Hi hello, welcome back to my channel. ನಾವೀಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಹಳ್ಳಿಗೆ ಹೋಗ್ತಾ ಇದ್ದೀವಿ, ನಮ್ಮ ಮನೆಯವ್ರ ಫ್ರೆಂಡ್ ಮನೆಗೆ. ಯಾಕೆ ಅಂದರೆ ಅವರು ಸ್ವಲ್ಪ ಹುರುಳಿಕಾಳು ಇದು ಕೊಡ್ತೀವಿ ಅಂತ ಹೇಳಿದರು, ಅದಕ್ಕೆ ಫೋನ್ ಮಾಡಿದರು ಬನ್ನಿ ಅಂದ್ಬಿಟ್ಟು ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್, ತೋರಿಸ್ತೀನಿ. ಗೈಸ್ ನೋಡಿ, ಇಲ್ಲಿ ಬಂದು
ಬಾ ಇಲ್ಲಿಗೆ ಬಾ.
ಬಂದಿದ್ದೀವಿ ಗೈಸ್.
ಕಬ್ಬಾರಮ್ಮ ಹುಂಜಿ ಯಾರು
ನೋಡಿ ಇಲ್ಲಿ ತೋರಿಸ್ತೀನಿ ನಿಮಗೆ.
ಕಬ್ಬಾರಮ್ಮ
ಅಂದ್ರೆ ಹಣ್ಣೆಲ್ಲ ಕಿತ್ಕೊಬಿಟ್ರು.
ನಾವು ಇವ್ರ ಮನೆಗೆ ಬಂದಿರೋದು ಗೈಸ್. ಹಾಂ
ನಾವು ಅಲ್ಲಿ ಮನೆ ಬಟ್ಟೆ ಹಿಂಡ್ತಾ ಇದ್ದೆ ನಾನು ಹಿಂದೆಗಡೆ.
ಹೌದಾ?
ಹ್ಮ್ ಬಟ್ಟೆ ನೀರ್ ಬಟ್ಟೆ.
ನೋಡಿ ಗೈಸ್ ಇಲ್ಲಿ.
ಇದು ನಮ್ದು ತೋಟ.
ಹೌದಾ? ಓ, ಇದು ಅಲ್ಲಿ ಅಲ್ಲಿ ಗಂಟನಾ?
ಹ್ಮ್ ಅಲ್ಲಿವರೆಗೆ ಅಲ್ಲಿವರೆಗೆ ಎಂಟು ಕಾಣ್ತದ ಅಲ್ಲಿವರೆಗೆ ನಮ್ ತೋಟ.
ಹ್ಞೂ ಹಾಂ ಹಾಂ ಹ್ಞೂ
ಹಣ್ಣು ಈಗ ನಂಟ್ರು ಎಲ್ಲ ಬಂದಿದ್ದಾರಲ್ಲ ಕಿತ್ಕೊಂತೋದ್ರು ಹಣ್ಣು.
ಹ್ಞೂ ನೋಡಿ ಗೈಸ್,
ಕರಿ ಮಗ ಮಗ ಎಲ್ಲ ಕೊತ್ತಿಕೊಂಡಿಲ್ಲ ನೆಗಿತಿದ್ದು.
ಅವ್ರ ತೋಟ ಅಂತ ಇದು. ಅಲ್ಲಿ ಗಂಟನೂ ಇದೆ ಗೈಸ್, ಚೆನ್ನಾಗಿದೆ.
ಯಾವ ಸ್ವಾಮಿ ತಗೊಂಡು ಬರ್ತಾರೆ.
ಗೈಸ್ ಇಲ್ಲಿ ನೋಡಿ ಹಲಸಿನ ಹಣ್ಣು,
ಏಯ್ ಇರೋ,
ಹಲಸಿನ ಹಣ್ಣು ಇಲ್ಲಿ ನೋಡಿ. ಇಲ್ಲಿ ಪರಂಗಿ ಹಣ್ಣು ಹಣ್ಣಾಗಿಲ್ಲ ಕಾಯಿ. ಇಲ್ಲಿ ನೋಡಿ ನಿಂಬೆ ಹಣ್ಣು ಕೀಳ್ತಾ ಇದ್ದಾರೆ ಆಂಟಿ.
ಏಯ್ ಮುಚ್ಚಿ ಬಾಯ್,
ಓಯ್ ಓಹೋ,
ಹಿಡ್ಕ ಹೋಗ್ರಿ ಇದ
ಬಲ ಬುಲ ಬುಲ ಕುತ್ತೆ ಬುಲ
ನೋಡಿ ಗೈಸ್, ಯಾರೋ ಕಳ್ಳರು ಬಂದವ್ರೆ ಅಂತ ಬೊಗಳ್ತಿದೆ ನಾಯಿ.
ಪಾಪ, ಹಿಡ್ಕ ಹೋಗು ಇದ ನಾಯಿ ಕೊಡ್ತೀವಿ.
ಗೈಸ್ ನೋಡಿ ಇಲ್ಲಿ ನಿಂಬೆ ಹಣ್ಣು ಗಿಡ, ಎಷ್ಟು ನಿಂಬೆ ಹಣ್ಣು ಬಿಟ್ಟವೆ.
ಜೈ ದಲ್ ಪಕಡೆ ನೈ ಜಾ ಪಕಡೆ ನೈ.
ಹ್ಞೂ
ಇದನ್ನ ನಾಷ್ಟ ಆಯ್ತು ಪಾಪು, ಊಟ ಮಾಡಿ.
ನಷ್ಟ
ಇಲ್ಲ,
ಮಾಡ್ಕೊ ಬಂದಿವಿ
ಏನ್ ಮಾಡಿದ್ರಿ?
ನಾಷ್ಟ ಮಾಡ್ಕೊ ಬಂದ ಆಂಟಿ.
ನಾವು ಇದು ಮಾಡಿದ್ವಿ
ಬಿರಿಯಾನಿ ಇತ್ತು ರಾತ್ರಿ, ಚಿಕನ್ ಬಿರಿಯಾನಿ ಮಾಡಿದ್ವಲ್ಲ ಅದೇ ನಾಷ್ಟಕ್ಕಿತ್ತು.
ಹ್ಮ್
ನಾವು ಮೈಸೂರಿಗೆ ಹೋಗ್ಬೇಕು.
ಹೌದಾ? ಯಾಕೆ?
ಹ್ಞೂ ನಮ್ಮ ಇವ್ರಿಗೆ ಹುಷಾರಿಲ್ಲ, ನಮ್ಮ ನಾದಿನಿ ಯಜಮಾನ್ರಿಗೆ ಆಪ್ರೇಷನ್ ಆಯಿತು, ನೋಡ್ಕೊ ಬರಕ್ಕೆ ಹೋಯ್ತಾ ಇದ್ವಿ.
ಹ್ಮ್ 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 ಪರಿಚಯ.
ಹ್ಞೂ ಹ್ಞೂ
ಹ್ಮ್ ಏನು ನೀವು ಅಕ್ಕ ತೊಳಿನಿಲ್ಲ,
ಏನು ಏನು ಅವೆಲ್ಲ ಏನಿಲ್ಲ ನೋಡಿ.
ಪರವಾಗಿಲ್ಲ,
ಕೆಲ್ಸ ಮಾಡ್ತಾ ಇದ್ದೆ ಮನೇಲೆಲ್ಲ.
ಆಯಿತು. ಮಧ್ಯೆ ಯಾವಾಗಾದರೂ ಮಾಡಿ ಬಿರಿಯಾನಿ ನಿಮ್ಮನ್ನ ಕೊಟ್ಟು ಕಳಿಸ್ತೀನಿ, ಸರಿನಾ?
ಹ್ಮ್ ಇದು ನಮ್ಗೆ ಅದೇ ಮಾಡಿ ಅಲ್ಲಿ ಕೊಡ್ತಾರೆ.
ಹಾಂ ಹಾಂ
ನಮ್ಮ ಮಗಳು ನಿಮ್ಮ ಥರನೇ ಅವಳೆ, ಅವಳು ಬಿ ಎಚ್ ಎಲ್ ಕಂಪ್ನಿಗೆ ಹೋಯ್ತಾಳೆ ನಮ್ಮ ಅಳಿಯ ಅವರೆಲ್ಲ.
ಹಾಂ ಹಾಂ ಹಾಂ
ನಾವೀಗ ಒಂದು ವಾರ ಆಯಿತು ಇಲ್ಲಿ ಉಳ್ಳಿ ಎಲ್ಲ ಹೋಗ್ತಿದ್ವಲ್ಲ, ಅದಕ್ಕೆ ಅಣ್ಣಂಗೆ ಕಣ್ಣು ಆಪ್ರೇಷನ್ ಮಾಡ್ಸೋಕ್ಕೆ ಬಂದು ಇನ್ನೊಂದು ಮೂರು ದಿನ ಬಿಟ್ಕೊ ಕಳಿಸ್ರಿ.
ಹಾಂ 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 ಹ್ಞೂ ಹೌದಾ? ಹಾಂ ಹಾಂ ಪರಂಗೇನಾ?
ಹ್ಞೂ ಹಾಂ ಕೊಟ್ಟು ಕಳಿಸ್ತೀವಿ.
ಹಾಂ, ಅವತ್ತು ಮನೆಯವ್ರು ತಂದಿದ್ದು ಇಲ್ಲಿಂದಾನೇನಾ?
ಹಲ್ಸಿನ ಹಣ್ಣು ಕೊಟ್ಟು ಕಳಿಸಿದ್ವಲ್ಲ ಹ್ಞೂ ಇಲ್ಲಿಂದನೇ
ಹಾಂ, ಅಲ್ಸೆ ಸಾಕಾಗಿತ್ತು.
ಹಾಂ ಹಾಂ, ಚೆನ್ನಾಗಿ ಸ್ವೀಟ್ ಇತ್ತು.
ಚೆನ್ನಾಗಿದ್ವು ಅಲ್ವಾ?
ಅಯ್ಯೋ, ನಮ್ಮ ಅಮ್ಮನೇ
ಹ್ಞೂ ಚೆನ್ನಾಗಿತ್ತು ಸ್ವೀಟಿಗಿತ್ತು.
ಹಾಂ, ಅವ್ರು ನಿಮ್ಮ ಹುಡುಗ ಬಂದಿದ್ನಲ್ಲ ನಿನ್ನೆ,
ಹಾಂ.
ನಾನೇ ಬಂದಿದ್ದು ಮೊನ್ನೆ.
ಅವರು ನೋಡಿದ್ರು, ಕಾಯಿ ಬೇಡ ಅಂದ್ಬಿಟ್ಟು.
ಹ್ಞೂ ಹ್ಞೂ
ನಮ್ಮ ಮಜ್ಜಿಗೆ ಜ್ಯೂಸ್ ಮಾಡ್ಕೊ ಕುಡೀರಿ, ಬಿಸಿಲಲ್ವ ಇವಾಗ ಅಲ್ವಾ.
ಹ್ಞೂ ಹಾಂ ಹಾಂ ಬಿಸಿಲು. ಹ್ಞೂ
ನಾವು ಅಲ್ಲಿ ಹೊಸ ಮನೆ ಕಟ್ಟಿದೀವಿ.
ಹ್ಞೂ
ಇದು ಇದು ಮಾಮೂಲಿ ಇದ್ದ ಮನೆ
ಹಾಂ, ನಾನು
ಹಾಂ
ಅಲ್ಲಿ ಅಲ್ವಾ.
ಒಂದ್ಸರಿ ನೋಡ್ಕೊ ಬಂದೆ.
ಹ್ಮ್ ಹ್ಮ್
ಹೊಸ ಮನೆ ಕಟ್ಟಿದ್ದೀರಾ? ಹಾಂ, ಮತ್ತೆ ಇಲ್ಲಿದ್ದೀರಾ?
ಇಲ್ಲಿ ಅಂದ್ರೆ ದನ ಕರೆಲ್ಲ ಅವಲ್ಲ, ಆಡು ಮೇಕೆಗಳೈತೆ, ಇಲ್ಲಿ ದನ ಐತೆ.
ಓ ಹಾಂ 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 ಹಾಂ
ಇಲ್ಲಿ ಒಂದ್ ಸ್ವಲ್ಪ ಇಲ್ಲಿ ಬರ್ತಾ ಇರ್ತೀವಿ. ಆ ಮನೆಯದೆಲ್ಲ ಮಾಡ್ಬಿಟ್ಟು ಇಲ್ಲಿ ಬರ್ತೀವಿ.
ಹ್ಞೂ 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 ಸರಿ.
ಸಂಜೆ ಗಂಟೆ ಇಲ್ಲಿ ಆಮೇಲೆ ಅಲ್ಲಿಗೆ ಹೋಯ್ತೀವಿ.
ಆಮೇಲೆ ಅಲ್ಲಿಗೆ ಹೋಗ್ತೀರಾ? ಹಾಂ ಹಾಂ.
ಈ ಜಾಮಾಗ ಜಾಡ್ ಥಮಿ
ಆಂಟಿ ಪರಂಗಿ ಹಣ್ಣು ಕಿತ್ಕೊಂಡೋಗಿ ಸಾಂಬಾರಿಗೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ನಮಗಂತೂ ಪರಂಗಿ ಹಣ್ಣು ಸಾಂಬಾರು ಹೇಗೆ ಮಾಡ್ತಾರಂತ ಗೊತ್ತಿಲ್ಲ.
ಒಗ್ಗಟ್ಟ ಮಾಡಲು ಇಲ್ಲ.
ನಿಮಗೇನಾದರೂ ಬಂದರೆ ನನಗೆ ರೆಸಿಪಿ ಏನಾದ್ರು ಬಂದರೆ ನನಗೆ ಕಮೆಂಟ್ ಮಾಡಿ ಗೈಸ್.
ಹಿಂಗ್ ಪಲ್ಟು ಮೈಂಚಿ
ಸಾಂಬಾರು ಏನಾದರೂ ಬಂದರೆ ನಿಮ್ಗೆ ಮಾಡೋಕ್ಕೆ.
ಮಮ್ಮ ಖಾಲ ಚಪ್ಪಲ್ छोड़, ಚಪ್ಪಲ್ छोड़, ಚಪ್ಪಲ್ छोड़ ತುಚ್ಚಿ.
ಇಲ್ಲ ಇಲ್ಲ, ಪಟ್ಟಾಡಿಲ್ಲ. ಇದು ಯಾರು ಇರೋರಲ್ಲ ಆಡ್ತಾವು.
ಈಗ ಹಳ್ಳಿಗೆ ಹೋಗಿದ್ದು, ಹಳ್ಳಿಯಿಂದ ಬಂದು ಅವರು ಸ್ವಲ್ಪ ತಡ್ನಿಕಾಳು ಹುರುಳಿಕಾಳು ಕೊಟ್ಟಿದ್ದಾರೆ. ಈಗ ಮಕ್ಕಳು ಪಾರ್ಕ್ ಹೋಗೋದ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಪಾರ್ಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಆಟ ಆಡಿಸ್ಕೊ ಕರ್ಕೊಬತ್ತೀನಿ.
ಜೋರ್ ಬೋಲು.
ಪೆಟ್ರೋಲ್ ಖಾಲಿ ಆಗಿದೆ, ಸ್ವಲ್ಪ ಇದೆ.
ಪೆಟ್ರೋಲ್
ಎಲ್ಲಾದರೂ ಮಧ್ಯ ನಿಂತ್ಕೊಂಡ್ರೆ ಕಷ್ಟ, ಅದಕ್ಕೆ ಪೆಟ್ರೋಲ್ ಹಾಕಿಸ್ಕೊಂಡು ಹೊಂಟೋಗೋದ ಅಂತ ಪೆಟ್ರೋಲ್ ಹಾಕ್ಸಕ್ಕೆ ಹೋಗ್ತಾ ಇದ್ದೀವಿ ಗೈಸ್ ನಾವು, ನಾನು ನನ್ನ ಮಗ.
ಬಿಸು ಬೋಲೋ ಹೋಗ್ತಾ.
ಗೈಸ್ ಪೆಟ್ರೋಲ್ ಹಾಕ್ಸಕ್ಕೆ ಬಂದು ನನ್ನ ಮಗನ ಕಳಿಸಿದ್ದೀನಿ, ಹಾಕಿಸ್ತವನೆ. ಇನ್ನೊಂದು ವಿಚಾರ ಏನಂದರೆ ಗೈಸ್, ನಾವು ಚೆನ್ನಾಗಿದ್ರೆ ಜನಕ್ಕೆ ನೋಡೋಕ್ಕಾಗಲ್ಲ ಗೈಸ್. ಯಾಕಂದರೆ ನಾವು ಅವ್ರ ಹಿಂದೆ ಏನೂ ಮಾತಾಡಲ್ಲ ಗೈಸ್. ನಮಗೆ ಯಾಕೆ ಬೇಕು, ನಾವಾಯ್ತು, ನಮ್ಮ ಮನೆ ಆಯಿತು, ನಮ್ಮ ಮಕ್ಕಳಾಯ್ತು ಅಂತ ಇರ್ತೀವಿ ಗೈಸ್. ಆದರೆ ನಮ್ಮ ಬಗ್ಗೆ ಬೇ ಬೇರೆಯವ್ರು ಮಾತಾಡ್ತಾರೆ ಗೈಸ್. ನಾವು ಅವ್ರ ತಂಟೆಗೆ ಹೋಗಲ್ಲ, ಆದರೆ ನಮ್ಮ ತಂಟೆಗೆ ಯಾಕೆ ಬರ್ತಾರೆ ಗೈಸ್? ನನ್ಗೆ ಅದೊಂದು ಅರ್ಥ ಆಯ್ತಾ ಇಲ್ಲ ಗೈಸ್. ಆದರೂ ಇವತ್ತೊಂದು ವಿಷಯ ಮನ್ಸಿಗೆ ತುಂಬ ಬೇಜಾರಾಗಿದೆ ಗೈಸ್. ಏನು ಹೇಳಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ ಗೈಸ್. ಅದೇ ಅಂದ್ಕೊಂಡವರು ಅಂದ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೀನಿ ಗೈಸ್. ಅಂದ್ಕೊಳ್ಳಿ ಗೈಸ್, ಕೆಟ್ಟದೇ ನಮ್ಮ ಬಗ್ಗೆ ಕೆಟ್ಟದೇ ತಿಳ್ಕೊಳ್ಳಿ, ಕೆಟ್ಟದೇ ಅಂದ್ಕೊಳ್ಳಿ ಗೈಸ್. ನಾನೇನು ಇನ್ನು ಬೇಜಾರು ಮಾಡ್ಕೊಳ್ಳಲ್ಲ ಗೈಸ್. ಗೈಸ್ ಪೆಟ್ರೋಲ್ ಹಾಕಿಸ್ತು ಈಗ ಹೋಗ್ತಾ ಇದ್ದೀವಿ ಗೈಸ್. ಹಾಕಿಸ್ತು ಪೆಟ್ರೋಲು, ಹೋಗ್ತಾ ಇದ್ದೀವಿ. ಈಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಗೈಸ್ ಪಾರ್ಕ್ ಹೋಗ್ತಾ ಇದ್ದೀವಿ ಗೈಸ್.
ಮುಂದೆ.
ನನ್ನ ಮಗಳು ಪಾರ್ಕ್ ಹೋಗೋದ ಅಂತಿದ್ಲು, ಅದಕ್ಕೊಂದು ಹತ್ತು ನಿಮಿಷ ಆಟ ಆಡಿಸ್ಬಿಟ್ಟು ಅಲ್ಲಿಂದ ಮನೆಗೆ ಹೋಗಬೇಕು ಫ್ರೆಂಡ್ಸ್. ಆಮೇಲೆ ಅಡುಗೆ ಮಾಡಬೇಕು, ಟೈಮ್ ಆಗ್ತಿದೆ ಈಗಲೇ ಗಂಟೆ ಆಗೋಗಿದೆ ಗೈಸ್. ಗೈಸ್ ಬಂದು ಗೈಸ್ ಬಂದು ಗೈಸ್ ನನ್ನ ಮಗಳು ಕಮ್ಮಿ ಅಂದರು ಎಲ್ಲ ಇಲ್ಲಿಂದ ಹೋದರೆ ನಾನು ಮನೆಗೆ ಹೋಯ್ತಿದ್ರೆ ಇಲ್ಲಿಂದನೇ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗೋದಲ್ವ ಗೈಸ್. ಮನೆಗೆ ಹೋಯ್ತಿದ್ರೆ ಓ ಪಾರ್ಕ್ ತೋರಿಸ್ಬಿಟ್ಟು ಅಮ್ಮ ಪಾರ್ಕ್ ಹೋಗೋದ ಪಾರ್ಕ್ ಹೋಗೋದ ಅಂತ ಹೇಳ್ತಿದ್ಲು ಗೈಸ್. ಅದಕ್ಕೆ ಈಗ ಪಾ ಇವತ್ತು ಕರ್ಕೊಂಡು ಹೋಗೋದ ಒಂದು ಅರ್ಧ ಗಂಟೆ ಆಟ ಆಡಿಸ್ಕೊಬರೋದ ಅಂದ್ಬಿಟ್ಟು ಬಂದೆ ಗೈಸ್. ಆಟ ಆಡಿಸ್ಕೊಬರೋದ ಅಂದ್ಬಿಟ್ಟು ನನ್ನ ಮಗ ಆಟ ಆಡಿಸ್ತಾನೆ ಗೈಸ್. ಅವ್ಳಿಗೆ ತುಂಬ ಇಷ್ಟ ಗೈಸ್ ಬಾತುಕೋಳಿ ಮೇಲೆ ಕೂತ್ಕೊಳ್ಳೋಕ್ಕೆ, ಆಮೇಲೆ ಜೋಗಾಲಿ ಮೇಲೆ ಕೂತ್ಕೊಳ್ಳೋಕ್ಕೆ ತುಂಬ ಇಷ್ಟ. ನೋಡಿ ಗೈಸ್ ಇಲ್ಲಿ
इधर क्यों कर रहे नहीं इधर क्यों करो इधर कहना था इधर
ಗುಡಿ ಹಾಯ್ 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 ಗುಡಿ ಬಾಯ್ ಬಾಯ್ ಬಾಯ್.
नहीं वहाँ चीखा मारो ना कमी ನೀವು वहाँ चीखा मारो ना हाथ बता इधर
ಇದು ನಮ್ಮ ಮದ್ದೂರಿನ ಪಾರ್ಕ್.
ನಮ್ಮ ಮದ್ದೂರಲ್ಲಿ ಲೊಕೇಟ್ ಆಗಿ
ಈಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಪಾರ್ಕ್. ಮನೆಗೆ ಹೋಗ್ತಾ ಇದ್ದೀವಿ ಗೈಸ್.
जोर से बोलो
ಬಂದು ಈಗ ಮನೆ ಹತ್ರ ಈಗ ಕೆಲಸ ಇದೆ ಗೈಸ್, ಅಡುಗೆ ಮಾಡಬೇಕೀಗ. ಏಳುವರೆ ಆಗಾಗ ಬಂದಿದೆ ಗೈಸ್.
ಪಾರ್ಕ್ ಹೋಗಿ ಬಂದೆ. ಬಟ್ಟೆ ಎಷ್ಟು ಬಿದ್ದಿದೆ ನೋಡಿ ನಮ್ಮ ಮನೆಯಲ್ಲಿ. ಬಟ್ಟೆ ಒಗೆಯೋಕ್ಕಾಗಲಿಲ್ಲ, ಭಾನು ಭಾನುವಾರ ರಜಾ ಇತ್ತು. ಬಟ್ಟೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಈ ಸತಿ ಮೈಸೂರಿಗೆ ಹೊಂಟೋಗಿ ಬಟ್ಟೆ ಜಾಸ್ತಿ ಬಿದ್ದಿದೆ. ಈಗ ವಾಷಿಂಗ್ ಮಿಷಿನಲ್ಲಿ ಬೆಳಿಗ್ಗೆ ಸ್ವಲ್ಪ ಬಟ್ಟೆ ಹಾಕ್ಬಿಟ್ಟು ಹೋಗಿದ್ದೆ, ಈಗ ಒಣಗಾಕಬೇಕು. ಇನ್ನೊಂದು ಸ್ವಲ್ಪ ಇದೆ ಬಟ್ಟೆ, ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ವಾಷಿಂಗ್ ಮಿಷಿನ್ ಸ್ವಲ್ಪ ಬಟ್ಟೆ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಇಷ್ಟಿದೆ ನೋಡಿ. ನಾನು ಬಟ್ಟೆ ಒಣಗಾಕಕ್ಕೆ ಹೋದರೆ ಇವಳು ಇವರೆಲ್ಲ ಬರೋದು ನನ್ನ ಜೊತೇಲಿ, ಬಾಡಿ ಗಾಡಿ ಇವ್ರು ನನ್ನ ಜೊತೇಲಿ ಬರೋಕ್ಕೆ. ಹ್ಞೂ ಹ್ಞೂ ಹಾಂ ಹಾಂ ಕೊಡ್ರ ಸಮೋಸ. ಕತ್ಲೆ, ಲೈಟ್ ಹಾಕ್ಬೇಕು. ಹ್ಞೂ ಹ್ಞೂ ಲೈಟ್ ಹಚ್ಚು. ವಾ, ಲೈಟೇ ಬರ್ತಾಯಿಲ್ಲ ಗೈಸ್. ಬಟ್ಟೆ ಒಣಗಾಕಿದ್ದೀನಿ, ಹೇಗೆ ಬೇಕೋ ಹಾಗೆ ಒಣಗಾಕಿದ್ದೀನಿ. ಇವರು ನನ್ನ ಹಿಂದೆ ಬಂದವ್ರು ನೋಡಿ ಇಲ್ಲಿ. ಇವರು ನನ್ನ ಮಗಳು ಲಿಪ್ಟಿಕ್ ಹಾಕೋ ಬಂದವಳೆ ಕೆನ್ನೆಗೆಲ್ಲ. ಅವಳೇ ಹಿಡ್ಕೊ ಬರ್ತಾಳಂತೆ, ನಾನು ಹಿಡ್ಕೋತೀನಿ ಅಂದರೆ. ಹ್ಞೂ ಆಗಾಯ್ತು
A few minutes later.
Guys. ಬೆಳಿಗ್ಗೆ ನಾಷ್ಟಕ್ಕೆ ಬಿರಿಯಾನಿ ಮಾಡ್ಕೊಡೋದು ಅಂದ್ಕೊಂಡೆ, ಟೈಮ್ ಆಗೋಗಿತ್ತು, ಅದಕ್ಕೆ ಆಗಲಿಲ್ಲ ಗೈಸ್. ಅದಕ್ಕೆ ಈಗ ಬಂದು ಮಾಡ್ತಾಯಿದ್ದೀನಿ ಗೈಸ್. ಬಿರಿಯಾನಿ ರೆಡಿ ಆಗ್ತಿದೆ ಗೈಸ್. ಇನ್ನೊಂದು ಸತಿಗೆ ರೆಸಿಪಿ ಫ್ರೀ ಇದ್ದಾಗ ಮಾ ರಜಾ ಇರ್ತದಲ್ಲ, ಆಗ ರೆಸಿಪಿ ಹೇಳ್ತೀನಿ ಗೈಸ್, ಬಿರಿಯಾನಿ ಹೇಗೆ ಮಾಡಬೇಕು ಅಂತ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.